ಮದ್ದೂರು ಪಟ್ಟಣದ ನಗರಸಭೆ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ತೆರಳಿದ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು, ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡಿ ಕಬ್ಬಿಗೆ ಬೆಂಬಲ ಬೆಲೆಯಾಗಿ 5,000 ನೀಡಬೇಕು, ರಾಜ್ಯವನ್ನು ಆಳುವ ಸರ್ಕಾರಗಳು ಕಾರ್ಖಾನೆಗಳ ಮಾಲೀಕರ ಜೊತೆ ಶಾಮೀಲಾಗಿದ್ದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನದ ಕನಸಿನಂತೆ ರೈತ ಬೆಳೆದ ಬೆಳೆ ಸರಿಯಾದ ಬೆಲೆ ಸಿಗಬೇಕು, ಬೆಳೆ ಬೆಳೆಯಾಗಿ ಉಳಿಯದೆ ವ್ಯಾಪಾರೀಕರಣವಾಗಬೇಕು ಎಂದು ಆಗ್ರಹಿಸಿ ಬಹುಜನ ಸಮಾಜವಾದಿಯ ಪಾರ್ಟಿಯ ರಾಜ್ಯೋಪಾಧ್ಯಕ್ಷ ವೆಂಕಟಗಿರಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಶೀಲ್ದಾರ್ ಸೋಮಶೇಖರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
All India Bahujan Samaj party K, All India Bahujan Samaj party K.
All India Bahujan Samaj party के, दादा साहेब कांशी राम जी के, दादा साहेब कांशी राम जी के, प्रोफेसर पी कृष्णप्पा के, प्रोफेसर पी कृष्णप्पा के। जिंदाबाद, जिंदाबाद।
ಉತ್ಪನ್ನಗಳಿಗೆ
ವೈಜ್ಞಾನಿಕ ಬೆಲೆ ನೀಡಿ, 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 ವೈಜ್ಞಾನಿಕ
ಕೃಷಿ ಉತ್ಪನ್ನಗಳಿಗೆ ಕೃಷಿ ಉತ್ಪನ್ನಗಳಿಗೆ ಕಬ್ಬಿನ ದರ, ಕಬ್ಬಿನ ದರ, ರೈತರ ಕೃಷಿ ಉತ್ಪನ್ನಗಳಿಗೆ,
ವೈಜ್ಞಾನಿಕ ಬೆಲೆ ಆಗಲಿ.
ಕೃಷಿ ಉತ್ಪನ್ನಗಳಿಗೆ. ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ನೇತೃತ್ವದಲ್ಲಿ ಇವತ್ತು ಮದ್ದೂರಿನಲ್ಲಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ರೈತರು ಬೆಳೆದಂತ ಕೃಷಿ ಉತ್ಪನ್ನಗಳಿಗೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯಂತೆ ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡುವಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲ ಆಗಿವೆ. ಇವು ರೈತ ವಿರೋಧಿಯಾಗಿ ನಡ್ಕೊಂಡಿದ್ದಾವೆ. ಮೊನ್ನೆ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಬೃಹತ್ ಮಟ್ಟದ ರೈತರ ಹೋರಾಟದಲ್ಲಿ ದರ ನಿಗದಿ ಮಾಡುವ ವಿಚಾರ, ಕಬ್ಬು ಬೆಳೆಯ ದರ ನಿಗದಿ ಮಾಡುವ ವಿಚಾರದಲ್ಲಿ ಅತ್ಯಂತ ಅವೈಜ್ಞಾನಿಕವಾಗಿ ನಯವಾಗಿ ವಂಚಿಸಿರ್ತಕ್ಕಂಥ ಒಂದು ಪ್ರಸಂಗ ನಡೆದಿದೆ. ವಾಸ್ತವವಾಗಿ ಕಬ್ಬಿನ ದರ, ಕಬ್ಬಿನ ಬೆಳೆಯ ಇಳುವರಿ 9.5 ಇದ್ದಾಗ ಅದು 3,200 ನಿಗದಿ ಮಾಡಿದ್ದಾರೆ. ಅದು 3,300 ಮಾಡಬೇಕಾದ್ರೆ ಅದು 10.5 ಮಾಡಿ ಆ ಇಳುವರಿ ದರವನ್ನ 10.5ಗೆ ಹೆಚ್ಚಿಸಿ ರೈತರಿಗೆ ನಾವು 100 ರೂಪಾಯಿ ಹೆಚ್ಚಳ ಕೊಡ್ತಾ ಇದ್ದೀವಿ ಅಂತೇಳಿ ಒಂದು ಇಡೀ ರಾಜ್ಯದ ರೈತರನ್ನ ನಯವಾಗಿ ವಂಚಿಸಿರ್ತಕ್ಕಂಥ ಒಂದು ವಂಚನೆಯ ಸರ್ಕಾರ ಅಂದ್ರೆ ಇದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರ ಕೂಡ ರೈತರ ಕಬ್ಬು ದರಕ್ಕೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡುವ ಬದಲು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ತನ್ನ ಮುಂದೆ ಇದ್ದಾಗ್ಯೂ ಕೂಡ ಈ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯ ಶಿಫಾರಸನ್ನ ಜಾರಿ ಮಾಡಿ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಒಂದು ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡೋದ್ರಲ್ಲಿ ಒಂದು ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತಿದೆ.
ಈ ವೇಳೆ ಮಂಡ್ಯ ಜಿಲ್ಲಾ ಬಹುಜನ ಸಮಾಜವಾದಿ ಪಾರ್ಟಿಯ ಉಪಾಧ್ಯಕ್ಷ ಆನಂದ್, ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ಸುಷ್ಮಿತಾ, ಶರಾವತಿ, ಮುತ್ತುರಾಜು ಸೇರಿದಂತೆ ಹಲವು ಸಂಘಟನೆಯ ಮುಖಂಡರು ಹಾಜರಿದ್ದರು.